25,000 25% ಕೊಡಿ ಅಂದರೆ ಅವ್ರು 25 ಕೊಡೋದಿಲ್ಲ, ಅದು ನಮ್ಗೆ ಗೊತ್ತಿದೆ. ಬಟ್ ಎಲ್ಲೋ ಒಂದು ಪಾಯಿಂಟಲ್ಲಿ ಮೀಟ್ ಆಗಬೇಕಲ್ಲ. We have to meet at some point. ಆದ್ದರಿಂದ ಲೇಬರ್ ಕಮಿಷನ್ ನೀವು ಡೈರೆಕ್ಷನ್ ಕೊಡಿ, ಅಥವಾ ನೀವು ನಮ್ಮ MD ಅವರು ಯಾರು ಬರ್ತಾರೋ ಬರಲಿ, MD ಅವ್ರು ಬರಲಿ, ಅವ್ರಿಗೆ ಹೇಳಿ ಎಷ್ಟು ಪರ್ಸೆಂಟ್ ನೀವು ಒಪ್ಕೊಂಡ್ರೆ ಅಗ್ರಿಮೆಂಟ್ ಮಾಡಿರಿ, ಮತ್ತು ನಾವು 14% 14 ತಿಂಗಳು ಕೊಡೋಕೆ ಇಷ್ಟು ತಿಂಗಳು ಇನ್ನೂ ಒಂದಿಷ್ಟು ಕೊಡ್ತೀವಿ, ಉಳಿದ ದುಡ್ಡು ನೀವು ಕೊಡಿರಿ, ವರ್ಕರ್ಸ್ಗೆ ಅನ್ಯಾಯ ಮಾಡಬೇಡಿ. ಅವ್ರು ಹೇಳಿದರೆ ಅದೆಲ್ಲ ಆಗುತ್ತೆ. ಇಲ್ಲದೇ ಇವತ್ತಲ್ಲ ನಾಳೆ ಈ ಮುಳ್ಳು ಅವ್ರಿಗೆ ಚುಚ್ಕೊಂಡಿದೆ ಕಾಲಿಗೆ, ಆ ಮುಳ್ಳು ಈಗಲೇ ತೆಗೆಯೋದು ಒಳ್ಳೆಯದು. ಬಟ್ ಅದು ಎಸ್ಮಾಗಳಿಂದ ಸ್ಟ್ರೈಕ್ ಮಾಡಬಾರ್ದು ಅನ್ನೋ ಆದೇಶಗಳಿಂದ ಆ ಮುಳ್ಳು ತೆಗೆಯೋಕ್ಕಾಗಲ್ಲ. ಸಮಾಜಕ್ಕೆ ಎಷ್ಟು ದುಡಿಯೋರಿಗೆ ನೀವು ರೆಕಗ್ನೈಸ್ ಮಾಡಿ ನಮಗೆ ಅನ್ಯಾಯ ಮಾಡಿದರೆ ಕರ್ನಾಟಕದ ಬೀದಿ ಬೀದಿಗಳಲ್ಲಿ ನಿಮ್ಮ ವಿರುದ್ಧಕ್ಕೆ ಹೋಗ್ತೀವಿ, ಎಚ್ಚರಿಕೆ ಇರಲಿ.
ಈಗ ಲೇಬರ್ ಕಮಿಷನರ್ ಕಚೇರಿಯಲ್ಲಿ 28 ಆಗಸ್ಟ್ 28ಕ್ಕೆ ಸಭೆ ಇದೆ. ಒಂದು ವೇಳೆ ನಿಮ್ಮ ಬೇಡಿಕೆ ಅಲ್ಲೂ ಈಡೇರಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಹೆಜ್ಜೆ, ಮುಂದಿನ ನಡೆ ಏನು ಸುಬ್ರಾವ್ ಅವ್ರದ್ದು?
ನಾನು ನಿಮ್ಗೆ ಹೇಳ್ತೀನಪ್ಪ, ಇಲ್ಲಿಂದ ಹೊರಗಡೆ ನಡ್ಕೊಂಡು ಹೋದ್ರೆ ಬಿದ್ದು ಸತ್ತೋಗ್ತೀನಿ, ಹೆದರಿಕೆ ಇಟ್ಕೊಂಡು ನಡೀಕಾತ ಕೂತೇ ಇರಬೇಕು. ಆದರೆ ನಾನು ಎಂದೂ ಭರವಸೆ ಕಳ್ಕೊಂಡಿರುವ ವ್ಯಕ್ತಿ ಅಲ್ಲ. ಆಗದೆ ನೋಡೋಣ ಏನಾಗುತ್ತೆ ಅಂತ. ನಾನು ಏನೂ ಆಗೋದಿಲ್ಲ ಅಂತ ಪ್ರಿಸಂಪ್ಷನ್ ಯಾಕೆ ಹೋಗಬೇಕು?
ಅಲ್ಲ, ಮತ್ತೇನಾದರೂ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ನಿಟ್ಟಿನಲ್ಲಿ, ನಿಮ್ಮ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಮತ್ತೆ ಏನಾದರೂ ಮುಷ್ಕರ ಮಾಡುವಂತಹ?
ನಾನು ಒಂದು ಹೇಳ್ತೀನಿ ನೋಡ್ರಿ, ಅನ್ಯಾಯಕ್ಕೊಳಗಾದ ಜನ ಇಡೀ ಇತಿಹಾಸದಲ್ಲಿ ಸುಮ್ಮನೆ ಕೂತ್ಕೊಂಡಿಲ್ಲ. ಸರಿ, ಸ್ವಾತಂತ್ರ್ಯ ಹೇಗೆ ಬಂತು ದೇಶಕ್ಕೆ? ಬ್ರಿಟಿಷ್ ಸರಪಳಿ ಹಾಕಿ ಜೈಲೊಳಗಿಟ್ಟರೂ ಕೂಡ ಆ ಸ್ವಾತಂತ್ರ್ಯದ ಕಿಚ್ಚನ್ನು ಅವ್ರು ನೆನೆಸೋಕ್ಕಾಗಲಿಲ್ಲ. ಹಾಗೆ ಪ್ರತಿಯೊಬ್ಬ ಡ್ರೈವರ್, ಕಂಡಕ್ಟ್ರು, ಮೆಕ್ಯಾನಿಕ್ಕು, ಎಲ್ಲರ ಕೆಲಸಗಾರನ ಮನಸ್ಸಲ್ಲಿ ನಮಗೆ ಅನ್ಯಾಯ ಮಾಡಿದರು ಅಂತ ಬಂದಾಗ ಏನಾಗಬಹುದು ನಿಮಗೆ? ಆಗುತ್ತೆ. We are going to fight it.
Okay, ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಾ? ಯಾಕಂದರೆ ಕೊನೆಯ ಹಂತದಲ್ಲಿದ್ದೀರಾ, ಕೊನೆಯ ಹೆಜ್ಜೆಯಲ್ಲಿದ್ದೀರಿ. ಲೇಬರ್ ಕಮಿಷನ್ ಕಚೇರಿಯಲ್ಲೂ ಕೂಡ ಆ ಮೀಟಿಂಗಿನ ದಿನಗಣನೆ ಇರುವಂಥದ್ದು. ಸರ್ಕಾರಕ್ಕೆ ಕೊನೆಯದಾಗಿ ಏನು ಹೇಳ್ತೀರಾ ಮುಖ್ಯಮಂತ್ರಿ Siddaramaiah ಅವರಿಗೆ?
ಅಲ್ಲೇ ಇವಾಗಲೇ ನಾವು ನಮ್ಮ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯಿಂದ ಸನ್ಮಾನ್ಯ ಅಕ್ರಮ್ ಪಾಷಾ ನಮ್ಮ MD ಅವ್ರನ್ನ ಭೇಟಿ ಮಾಡಿ ಮೆಮೊರಂಡಮ್ ಕೊಟ್ಟಿದ್ದೀವಿ ಅವ್ರಿಗೆ. ಬೇಗ CMಗೆ ಹೇಳಿ ಮೀಟಿಂಗ್ ಕರೆಸಿ ಲೈನ್ ಹಾಕೊಂಡು ಕೂರೋದು ಬೇಡ, ಅಲ್ಟಿಮೇಟ್ಲಿ ಮಾತುಕತೆಯಲ್ಲೇ ಬಗೆಹರಿಬೇಕಿದು. ಇಲ್ಲದೇ ಇದ್ದರೆ ಈ ಒಂದು ಕೆಟ್ಟ ವಾತಾವರಣ ಮುಂದುವರಿಯುತ್ತೆ. ಅದು ಏನು ಬೇಕಾದ್ರೂ ಆಗ್ಬೋದು, ಮಾರಕವಾಗ್ಬೋದು ಸಂಸ್ಥೆಗೆ. ಅದು ನಮ್ಮ ಉದ್ದೇಶ ಅಲ್ಲ. ಅಲ್ಲಿ ಸಂಸ್ಥೆ ಉಳಿಸ್ಬೇಕು, ಇನ್ನೂ ಬೆಳೆಸಬೇಕು. ಬಹಳ ಅವಕಾಶಗಳಿವೆ ಬೆಳೆಸೋದಕ್ಕೆ. ಜನ ನಮ್ಮ ಬಸ್ಗಳಿಗೆ ಬರ್ತಾರೆ, ಜನ ಬೈಕಾಟ್ ಮಾಡಿಲ್ಲ. ಆದ್ದರಿಂದ Siddaramaiah ಈಗಲೂ ಅಷ್ಟೇ, ನೀವು ತಪ್ಪು ಹೆಜ್ಜೆ ಇಟ್ಟಿದ್ರೆ ಆ ತಪ್ಪು ಹೆಜ್ಜೆ ಅಂತ ತಿದ್ದುಕೊಳ್ಳಿ, ಮಾತಾಡಿ, ಸೆಟ್ಲ್ಮೆಂಟ್ ಮಾಡಿ. ಯಾರು ದುಡಿದಿದ್ದಾರೆ ಸಮಾಜಕ್ಕೆ ಅವರು ಗೌರವ ಕೊಡೋದು ಕಲೀರಿ. ಇದು ನಾವು ಸಿದ್ದರಾಮಯ್ಯವ್ರಿಗೆ ಹೇಳೋದು. ಮತ್ತು ಕಾರ್ಮಿಕರು ಹೇಳೋದು ಅಷ್ಟೇ, ಹೀಗೆಲ್ಲ ಆಗ್ಬಿಡ್ತು ಅಂತೇನು ಭರವಸೆ ಕಳ್ಕೊಬೇಡಿ. ಆಫ್ಟರ್ ಆಲ್ ಹೋರಾಟಗಳೇ ಹಾಗೆ, ಜಿಗ್ಜ್ಯಾಗ್ ಪಾತ್ ಇದು. ಸ್ಟೇಟು ಬೆಂಗಳೂರು ತಿರುಪತಿ ರಸ್ತೆ ಅಲ್ಲ, ಬೆಂಗಳೂರು ಊಟಿ ರಸ್ತೆ ಇದು. ಸುತ್ಕೊಂಡು ಸುತ್ಕೊಂಡು ಹೋಗ್ತೀವಿ, ಅಲ್ಟಿಮೇಟಾಗಿ ಡೆಸ್ಟಿನೇಷನ್ ರೀಚ್ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.